ಇದು ನಮ್ಮ ಕಬ್ಬನ್ಪೇಟೆ ಸ್ಪೆಷಲ್.
ಕಬ್ಬನ್ ಪೇಟೆ ಸ್ಪೆಷಲ್.
ಹಾಂ, ಕಬ್ಬನ್ಪೇಟೆ. ನಾವು ಶೆಟ್ರು ಸ್ಟೈಲ್ ಅಂತ ಹೇಳ್ಬಿಡಿ, ಗೊತ್ತಾಗ್ಬಿಡುತ್ತೆ.
ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನು ಇವತ್ತು ಸುಂಕದಕಟ್ಟೆ ನೆಕ್ಸ್ಟ್ ಸ್ಟಾಪೇ ಜನಪ್ರಿಯ ಅಪಾರ್ಟ್ಮೆಂಟ್ ಸ್ಟಾಪ್ ಅಂತ ಬರುತ್ತೆ. ಅದು ಅಲ್ಲಿ ಜನಪ್ರಿಯ ಅಪಾರ್ಟ್ಮೆಂಟ್ ಅಂತ ಅಲ್ಲಿ ಆದೀಶ್ವರ್ ಶೋರೂಮ್ ಇದೆ. ಅದರ ಅಪೋಸಿಟಲ್ಲೇ ಚರಿತ್ರೆ ಹೋಟೆಲ್ ಅಂತ ಅದ್ಭುತವಾಗಿರೋಂಥ ಒಂದೊಳ್ಳೆ nonveg ಊಟ. nonveg ಊಟದಲ್ಲೂ ಕೂಡ ನಿಮಗೆ ಶೆಟ್ರು ಶೈಲಿ nonveg ಊಟ ಸಿಗುವಂಥ ಜಾಗ. ತುಂಬ ಕಡೆ ತುಂಬ ಥರ ಟ್ರೈ ಮಾಡಿರ್ತಾರೆ, ನಾಟಿ ಶೈಲಿ, ಗೌಡ್ರು, ಅದು ಇದು ಅಂತ ಎಲ್ಲ. ಸೊ ಬಟ್ ಇಲ್ಲಿ ಕಂಪ್ಲೀಟಾಗಿ ಶೆಟ್ರು ಶೈಲಿ nonveg ಊಟ ಸಿಗುತ್ತಂತೆ. ಸೊ ಅದನ್ನು ಟ್ರೈ ಮಾಡಬೇಕು ಅಂತ ಬಂದಿದ್ದೀನಿ. ಒಂದೊಳ್ಳೆ ಮುದ್ದೆ ಹಾಗೂ chicken item, mutton item, fish item ಕೂಡ ಸಿಗುತ್ತಂತೆ. ಬಟ್ ಕೆಲವೊಂದು ದಿನ ಪರ್ಟಿಕ್ಯುಲರ್ ಆಗಿ ಒಂದೊಂದು ದಿವಸ ಒಂದೊಂದು ಅನ್ನುವಂತೆ ಮಾಡಿರ್ತಾರಂತೆ. ಸೊ ಕಂಪ್ಲೀಟ್ ಅಡ್ರೆಸ್ಸು ಮತ್ತು ಗೂಗಲ್ ಮ್ಯಾಪ್ ಲಿಂಕು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ನೀವು ನೋಡ್ಬೋದು. ಹೋಗೋಣ, ಟ್ರೈ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಅದ್ಭುತವಾಗಿರೋಂಥ ಒಂದೊಳ್ಳೆ nonveg ಊಟ ಇವತ್ತು. ಸೊ ಚಳಿ ವೆದರ್ಗೆ ಸಕ್ಕತ್ತಾಗಿರುತ್ತೆ, ಬನ್ನಿ ಟ್ರೈ ಮಾಡೋಣ. ಸುಂಕದಕಟ್ಟೆಯಿಂದ ಬಂದರೆ ಜನಪ್ರಿಯ ಸ್ಟಾಪ್ ಅಂತ ಅದು. ಇಲ್ಲಿ ಆದೀಶ್ವರ್ ಶೋರೂಮ್ ಇದೆ, ಇಲ್ಲೇ ಹೋಟೆಲ್ ಚರಿತ್ರೆ ಇದೆ. ಸೊ ನೀವು ಈ ಕಡೆಯಿಂದ ಬರ್ತೀರಾ ಅಂದರೆ ಅಂಜನಾ ನಗರದಿಂದ ಬಂದ್ರೂ ಕೂಡ ನಿಮಗೆ ಇಲ್ಲಿ ಸ್ಟಾಪ್ ಅಂದರೆ ಲೈಕ್ ಆದೀಶ್ವರ್ ಶೋರೂಮ್ ಸಿಗುತ್ತೆ. ಲೆಫ್ಟ್ ಸೈಡ್ಗೆ ಹೋಟೆಲ್ ಚರಿತ್ರೆ ಅಂತ ಇದೆ. ರಾಗಿ ಮುದ್ದೆ, ತಲೆಮಾಂಸ, ಬೋಟಿ, ಮಟನ್ನು, ಕೋಳಿ ಮೊಟ್ಟೆ. ಕೋಳಿ ಮೊಟ್ಟೆ ಅಂದರೆ ಮಾಮೂಲಿ ಮೊಟ್ಟೆನೆ. ಸೊ ಪ್ರತಿ ಮಂಗಳವಾರ ಮೀನು ಊಟ ಸಿಗುತ್ತೆ ಮತ್ತು ಶುಕ್ರವಾರ ಬಿರಿಯಾನಿ ಮತ್ತು ಕಬಾಬ್ ಸಿಗುತ್ತಂತೆ. ಭಾನುವಾರ ಅಂದರೆ ನಿಮಗೆ ಸ್ಪೆಷಲ್ ಅಂದರೆ ಕರ್ಮೀನ್ ಊಟ ಸಿಗುತ್ತಂತೆ. ಸೊ ಯೂಶಲಿ ಕರ್ಮೀನ್ ಊಟ ತೀರಾ ಕಮ್ಮಿ ಕಡೆ ಸಿಗುವಂಥದ್ದು, ಕರ್ಮೀನ್ ಊಟನೂ ಸಿಗುತ್ತೆ. ಮತ್ತು ಪಕ್ಕ ಶೆಟ್ರು ಶೈಲಿ ಅಂತ ಹೇಳ್ತಿದ್ರು. ಮತ್ತು ನಾ ಪ್ರೈಸಲ್ಲೂ ಕೂಡ ತೀರಾ ಕಮ್ಮಿ ಪ್ರೈಸ್ ಅಂತೆ. ಇಲ್ಲಿ ನೋಡಿ, ನಿಮಗೆ ಒಂದು ಮುದ್ದೆ ಆ ಪ್ರೈಸು, ಒಂದು ಮೊಟ್ಟೆ 50 ರೂಪಾಯಿಗೆ ಸಿಗುತ್ತೆ. ಬೋಟಿ ಊಟ ಅಂದರೆ 100 ರೂಪಾಯಿ. ಸೊ ಚಿಕನ್ ಊಟ ಅಂದರೆ 100 ರೂಪಾಯಿ. ಓಕೆ ಸರ್, ಚಿಕನ್ ಊಟ ಅಂದರೆ ಏನೇನು ಬರುತ್ತೆ?
ಸರ್, ಚಿಕನ್ಗಾದ್ರೆ ಒಂದು ಹಾಫ್ ಚಿಕನ್ ಬರುತ್ತೆ, 5-6 ಪೀಸು, ಒಂದು ಮುದ್ದೆ ಮತ್ತೆ ಹಾಫ್ ರೈಸ್ ಬರುತ್ತೆ ಸರ್.
ಹಾಂ ಹಾಂ ಆ ಪ್ರೈಸು. ಓಕೆ, ಸೊ ಚಿಕನ್ ಊಟ ಅಂತ ಇದೆಯಲ್ಲ, ಸೊ ಚಿಕನ್ ಊಟ ಅಂದರೆ ಚಿಕನ್ನು ಸಿಗುತ್ತೆ, ಮುದ್ದೆ ಸಿಗುತ್ತೆ, ಮತ್ತು ರೈಸು ಬರುತ್ತೆ.
ಹೌದು ಸರ್.
ಸೊ ಇಷ್ಟು ನಿಮಗೆ 100 ರೂಪಾಯಿಗೆ ಆಗುತ್ತೆ. ಸೊ ಚಿಕನ್ ಊಟ ಇದೆ, ಬೋಟಿ ತೊಗೊಂಡ್ರೆ ಬೋಟಿ, ಸೊ ಚಿಕನ್ ತೊಗೊಂಡ್ರೆ ಚಿಕನ್ನು. ಸೊ ಈ ರೀತಿ ತಲೆಮಾಂಸ ಮಾತ್ರ ನಿಮಗೆ 120 ರೂಪಾಯಿ. ಸೊ ಅದೊಂದೇ ಸ್ವಲ್ಪ ಪ್ರೈಸ್ ಜಾಸ್ತಿ, ಯಾಕಂದರೆ ತಲೆಮಾಂಸದ ರೇಟು ಜಾಸ್ತಿ ಇರುತ್ತಲ್ಲ. ಸೊ ಹಾಗಾಗಿ ಲಿವರ್ ಊಟ ಇನ್ನೂ ಕಮ್ಮಿ ಇದೆ, 90 ರೂಪಾಯಿಗೆ ಲಿವರ್ ಊಟ ಸಿಗುತ್ತೆ. So best price. So taste ಮಾಡೋದೊಂದು ಬಾಕಿ ಇದೆ, ಏನೇನು ಸಿಗುತ್ತೆ ಹಂಗೆ ಮಾತಾಡಿಸ್ಕೊಳ್ಳೋಣ.
ಸರ್ ನಮಸ್ತೆ.
ಹಾಂ ಸರ್ ನಮಸ್ತೆ ಸರ್.
ಸರ್ ತಮ್ಮ ಹೆಸರು?
ನಮ್ಮ ಹೆಸರು ಕಿರಣ್ ಅಂತ ಸರ್.
ಕಿರಣ್ ಅವರು.
ಹಾಂ
ಸರ್ ಹೋಟೆಲ್ ಹೆಸರು ಏನಿದೆ ಮತ್ತೆ ಏನೇನೆಲ್ಲ ಸಿಗತ್ತೆ?
ಸರ್, ನಮ್ಮ ಹೋಟೆಲ್ ಹೆಸರು ಬಂದು ಚರಿತ್ರೆ ಅಂತ.
ಹ್ಞೂ
ಚರಿತ್ರೆ ಅಂತ ಹೋಟೆಲ್. ಆಲ್ಮೋಸ್ಟ್ ನಮ್ದೆಲ್ಲ nonveg ಐಟಮೇನೆ.
ಓಕೆ.
ಎವ್ರಿ ಗುರುವಾರ ಮಾತ್ರ ಒಂದು ವೆಜ್ ಇರುತ್ತೆ, ಒಂದು ದಿವಸ ಉಪ್ಸಾರು ಇರುತ್ತೆ, ಒಂದು ದಿವಸ ಬಸ್ಸಾರು ಇರುತ್ತೆ.
ಹ್ಞೂ ಓ ಓಕೆ.
ಗುರುವಾರ ಮಾತ್ರ. ವೆಜ್ ಅವರು ನಮ್ಮ ರೆಗ್ಯುಲರ್ ಕಸ್ಟಮರು ಒಬ್ಬೊಬ್ರು ಗುರುವಾರ ತಿನ್ನಲ್ಲ, ನಾವು ಕೂಡ ತಿನ್ನಲ್ಲ, ನಾವು ರಾಯರ ಭಕ್ತರು.
ಹಾಂ ಓಕೆ.
ಹಂಗಾಗಿ ಗುರುವಾರ ಉಪ್ಸಾರು ಮತ್ತು ಬಸ್ಸಾರು ಈ ಥರ ಏನಾದ್ರು ಡಿಫ್ರೆಂಟಾಗಿ ಮಾಡಿರ್ತೀವಿ ಒಟ್ಟಿನಲ್ಲಿ ವೆಜ್ಜಲ್ಲಿ.
ಹಾಂ ಓಕೆ.
ಮತ್ತು ಎವ್ರಿ ಡೇ ನಮ್ಮದ್ರಲ್ಲಿ ಮಂಗಳವಾರ ಬಂದು ಫಿಶ್ ಊಟ ಫೇಮಸ್ಸು, ಮತ್ತು ಫ್ರೈಡೇ ಬಿರಿಯಾನಿ ಕಬಾಬ್ ಇರುತ್ತೆ.
ಹಾಂ ಓಕೆ.
ಈ ಎರಡು ಐಟಮ್ ಡೈಲಿ ಸಿಗಲ್ಲ.
ಹಾಂ
ಮಂಗಳವಾರ ಫಿಶ್ ಊಟ ಇರುತ್ತೆ ಮತ್ತು ಶುಕ್ರವಾರ ಬಿರಿಯಾನಿ ಕಬಾಬ್ ಸಿಗುತ್ತೆ.
ಓಕೆ.
ಡೈಲಿ ಚಿಕನಲ್ಲಿ ನಮ್ಮ ಹತ್ರ ಒಂದು 4 ಥರ ಸಿಗುತ್ತೆ.
ಹಾಂ ಹಾಂ
ಒಂದು ಪೆಪ್ಪರ್ ಚಿಕನ್ ಸಿಗುತ್ತೆ, ಚಿಕನ್ ಚಾಪ್ ಸಿಗುತ್ತೆ. ಇದೆರಡೇ ತುಂಬ ಫೇಮಸ್ಸು, ತುಂಬ ಮೂವಿಂಗ್ ಇರೋದಂದರೆ ಅದೇ ನಮ್ಮದು.
ಅದೇ ಮೂವಿಂಗ್ ಜಾಸ್ತಿ.
ಮೊಟ್ಟೆ ಕೋಳಿ, ಫಾರಂ ಕೋಳಿ ಸಿಗುತ್ತೆ ಸಾಂಬಾರು.
ಹಾಂ ಹಾಂ ಓಕೆ.
ಅದಾದಮೇಲೆ ಮಾಮೂಲಿ ಚಿಕನ್ ಶೇರ್ವಾ ಒಂದು ಸಿಗುತ್ತೆ, ಅದು ಮಾಮೂಲಿ ಚಿಕನ್ನು.
ಓಕೆ ಓಕೆ.
ಅದು ಬಿಟ್ಟರೆ ಮುದ್ದೆ, ಚಪಾತಿ ಕೂಡ ನಾವು ಇಲ್ಲೇ ಮನೇಲೇ ಮಾಡ್ಕೊಂಬರೋದು.
ಹಾಂ
ನಾವು ಈಗ ಮನೇಲೇ ಮಾಡಬೇಕು ಅಂತಲೇ ಇಲ್ಲೇ ಕಿಚನ್ ಮಾಡ್ಕೊಂಡಿದ್ದೀವಿ, ಅದಕ್ಕೆ ಅಂತಲೇ ಸಪ್ರೇಟಾಗಿ ಮಾಡ್ಕೊಂಡೇ ಬರ್ತೀವಿ.
ಹಾಂ ಹಾಂ ಓಕೆ. ಹಾಂ ಹಾಂ
ರೈಸು ಮತ್ತು ತಲೆ ಮಾಂಸ, ಬೋಟಿ ಇದೆಲ್ಲ ಸಿಗುತ್ತೆ ಸರ್.
ಓಕೆ.
ಚಿಕನ್ ಲಿವರು, ಮೊಟ್ಟೆ, ಇಷ್ಟು ಐಟಮು ಡೈಲಿ ಇರುತ್ತೆ.
ಇದೆಲ್ಲ ಓಕೆ.
ಫಿಶ್ ಮಾತ್ರ ಮಂಗಳವಾರ, ಬಿರಿಯಾನಿ ಕಬಾಬ್ ಮಾತ್ರ ಶುಕ್ರವಾರ.
ಶುಕ್ರವಾರ.
ಭಾನುವಾರ 11 ಗಂಟೆಗೆ ಓಪನ್ ಮಾಡ್ತೀವಿ. ಕರ್ಮೀನ್ ಸಾಂಬಾರು, ಮುದ್ದೆ ಎಕ್ಸ್ಟ್ರಾ ಫೇಮಸ್ಸು.
ಓ ಓಕೆ. ಹಾಂ ಹಾಂ
ಕರ್ಮೀನ್ಗಂತ ಎಕ್ಸ್ಟ್ರಾ ಚಾರ್ಜ್ ಏನು ಮಾಡಲ್ಲ.
ಓಕೆ.
ಎಲ್ಲ ಕಡೆ ಮನೆಗಳಲ್ಲಿ ಮಾಡೋಕ್ಕೆ ಬರಲ್ಲ, ಒಬ್ಬೊಬ್ರು ಮಾಡಲ್ಲ.
ಹಾಂ
ಹಂಗಾಗಿ ನಾವು ಕರ್ಮೀನ್ ಸಾಂಬಾರು ಸಂಡೇ ಸಂಡೇ ಮಾಡ್ತೀವಿ. ಸಂಡೇ ಪ್ಲಸ್ ಇನ್ನೊಂದು 4 ಐಟಮ್ ಎಕ್ಸ್ಟ್ರಾ ಆ್ಯಡ್ ಆಗಿರುತ್ತೆ ಅವತ್ತು.
ಓಕೆ.
ಮಟನ್ ಚಾಪ್ಸು, ಈ ಮಟನ್ ಐಟಮ್ ಎಲ್ಲ ಡೈಲಿ ಮಾಡಲ್ಲ ಸರ್ ನಾವು.
ಹಾಂ ಹಾಂ ಓಕೆ.
ಶನಿವಾರ ಭಾನುವಾರ ಮಾತ್ರ 2 ಡೇಸ್ ಮಾಡ್ತೀವಿ.
ಮತ್ತೆ ಐಟಮ್ ತೋರಿಸ್ಬೋದಾ?
ಹಾಂ ತೋರಿಸ್ತೀನಿ ಸರ್, ಬನ್ನಿ ಸರ್.
ಹಾಂ ಸರ್.
ಸರ್ ಇದು ತಲೆ ಮಾಂಸ.
ತಲೆ ಮಾಂಸ.
ಹಾಂ
ಓಕೆ.
ಬೋಟಿ ಸರ್, ನಾವು ಬೋಟಿ ಸಾಂಬಾರು ಮಾಡಲ್ಲ, ಮತ್ತೆ ಗೊಜ್ಜು ಟೈಪಲ್ಲಿ ಮಾಡ್ತೀವಿ.
ಹ್ಞೂ ಹ್ಞೂ ಓ ಕಬ್ಬನ್ ಪೇಟೆ ಸ್ಪೆಷಲು.
ಇದು ನಮ್ಮ ಕಬ್ಬನ್ಪೇಟೆ ಸ್ಪೆಷಲು. ಹಾಂ ಕಬ್ಬನ್ಪೇಟೆ ನಾವು ಶೆಟ್ರು ಸ್ಟೈಲ್ ಅಂತ ಹೇಳ್ಬಿಡಿ, ಗೊತ್ತಾಗ್ಬಿಡುತ್ತೆ. ಶೆಟ್ರೆಲ್ಲ ಏನಂದರೆ ಸಾಂಬಾರ್ ಥರ ಮಾಡಲ್ಲ, ಸೈಡ್ಸ್ ಆಗೇ ಇರಬೇಕು, ಮುದ್ದೆಗೂ ಚೆನ್ನಾಗಿರ್ಬೇಕು.
ಹಾಂ, ಗೊಜ್ಜು ಥರ. ನಿಜ.
ನಮ್ಮ ಕಡೆ ನೋಡಿ, ನಾವು ಪ್ರಾಪರ್ Bengaluru, ಬಟ್ ನಾವು ಮುದ್ದೆ ಇರಲೇಬೇಕು.
ಹಾಂ okay.
ಇದು sir pepper chicken.
Pepper chicken. Okay.
Pepper chicken ಇದು ಗ್ರೇವಿ ಥರ ಆಗ್ಬಿಡುತ್ತೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ.
ಹ್ಞೂ ಹ್ಞೂ
ಈಗ ಮಾಡ್ಕೊ, ಇವಾಗ ಧನುರ್ಮಾಸ ಇರೋದ್ರಿಂದ ಕಡಿಮೆ ಕಡಿಮೆ ಹಾಕ್ತೀವಿ.
ಓಕೆ. ಕಡಿಮೆ ಕಡಿಮೆ.
ಯಾಕೆಂದರೆ ನಾವು ದೊಡ್ಡ ದೊಡ್ಡ ಹೋಟ್ಲವ್ರ ಥರ ಬೇರೆಯವ್ರ ಥರ ಹೇಳೋದು ಬೇಡ.
ಹಾಂ,
ನಾವು ಫ್ರೀಸರು, ಫ್ರಿಡ್ಜು ಎಕ್ಸ್ಟ್ರಾ ಎಲ್ಲ ಏನಿಟ್ಟಿಲ್ಲ ಸರ್. ಇದು ನಾರ್ಮಲ್ ಚಿಕನ್ ಶೇರ್ವಾ.
ಚಿಕನ್ ಸೇವಾ.
ಹೌದು ಸರ್.
ಓಕೆ
ಒಂದು ಮುದ್ದೆ, ಆ ಫ್ರೈಸು, ಒಂದು ಮೊಟ್ಟೆ ಚಿಕನ್ ಶೇರ್ವಾ ಸೇರಿದ್ರು 50 ರೂಪಾಯಿನೇ ಸರ್.
ಓಕೆ.
ಯಾವ ಶೇರ್ವಾ ಕೇಳಿದ್ರು ಕೊಡ್ತೀವಿ. ರಸಮ್ ಇರುತ್ತೆ ಸರ್, ಡೈಲಿ ರಸಮ್ ಇರುತ್ತೆ, ಡೈಲಿ ರಸಮ್ ಇರುತ್ತೆ.
ರಸಮ್ ಇರುತ್ತೆ. ಓಕೆ.
ಮತ್ತು ಇದು ಬಂದು ಮೊಟ್ಟೆ ಕೋಳಿ ಸರ್, ನೋಡಿ ಮೊಟ್ಟೆ ಕೋಳಿ ಸರ್.
ಮೊಟ್ಟೆ ಕೋಳಿ ಸಾರು. ಓಕೆ.
ಮೊಟ್ಟೆ ಕೋಳಿ ಪ್ಯೂರು ಮೊಟ್ಟೆ ಕೋಳಿ ಅಂದರೆ ಫಾರಮ್ಮೆ, ಮತ್ತು ನಾಟಿ ಕೋಳಿ ಅಂತ ಎಲ್ಲ ಸುಳ್ಳೆಲ್ಲ ಹೇಳಲ್ಲ, ಪ್ಯೂರು ಮೊಟ್ಟೆ ಕೋಳಿನೇ.
ಹಾಂ ಓಕೆ ಓಕೆ.
ಹಾಂ ಇದು ಡೈಲಿ ಇರುತ್ತೆ ಸರ್, ಡೈಲಿ ಇರುತ್ತೆ.
ಸೂಪರ್. ಡೈಲಿ ಇರುತ್ತೆ.
ಇದು chicken chops sir, pure green colour.
ಹ್ಞೂ ಹ್ಞೂ ಹ್ಞೂ
ಯಾವುದೇ ಥರ ಕಲರ್ ನಾವು ಯೂಸ್ ಮಾಡಲ್ಲ, ಯಾವುದೇ ಥರ ಕಲರ್ ಯೂಸ್ ಮಾಡಲ್ಲ.
ಓಕೆ.
Chicken chops.
ಹೌದು ಸರ್, ಪ್ಯೂರ್ ಪಾಲಕ್ಕು ಮೆಂತ್ಯ ಇದೇ ಯೂಸ್ ಮಾಡೋದು, ಸೊಪ್ಪಿಂದನೇ ಮಾಡೋದು, ಬೇರೆ ಏನೂ ಮಾಡಲ್ಲ ನಾವು, ಕಲರ್ ಗಿಲರ್ ಇಲ್ಲ.
ಓಕೆ, ಹಾಂ ಹಾಂ, ಸೂಪರ್. ಓಕೆ,
ಮತ್ತು ಲಿವರು ನೋಡಿ ಸರ್, ಲಿವರು ಹಾಂ ಬಾಕ್ಸ್ ಹಾಂ ಲಿವರು ಸರ್.
ಮೇಲೆ ಎತ್ಬಿಡಿ ಸರ್, ಮೇಲೆ ಎತ್ತಿಟ್ಬಿಡಿ ಅದನ್ನು. ಅಲ್ಲ, ಹಾಂ, ಓಕೆ, ಲಿವರು.
ಹಾಂ, ಲಿವರು ಕಡಿಮೆ ಇಲ್ಲಿ ಮೂವಿಂಗು. ಡೈಲಿ 1 kg 1.5 kg ಮಾಡ್ತೀವಿ ಅಷ್ಟೇ ಸರ್. ಅಂದರೆ ಈಗ ಧನುರ್ಮಾಸ ಇರೋದ್ರಿಂದ ಎಲ್ಲ ಕಡಿಮೆನೆ, ಕಮ್ಮಿ ಇರುತ್ತೆ ಸರ್.
ಓಕೆ, ಸ್ವಲ್ಪ ಕಮ್ಮಿ ಇರುತ್ತೆ. ಓಕೆ, ಮತ್ತು ಮುದ್ದೆ
ಯಾಕೆಂದರೆ ಅದು ಸರ್ ಮುದ್ದೆ ಇದು ನೋಡಿ ಸರ್, ಮುದ್ದೆ ಪ್ಯೂರ್ ರೆಡ್ಡೆ ಮುದ್ದೆ ಮಾಡೋದು.
ಮುದ್ದೆ ಇದೆ. ಹಾಂ,
ಮುದ್ದೆ ಸೆಕೆಂಡ್ ರೌಂಡು ಥರ್ಡ್ ರೌಂಡ್ ಬರ್ತಾ ಇರುತ್ತೆ.
ಓಕೆ
ನಮ್ಮದು ಕಿಚನ್ ನಿಯರ್ ಇರೋದ್ರಿಂದ ಮುದ್ದೆ ನಾವು ಸ್ಟಾಕ್ ಇಡಲ್ಲ.
ಓಕೆ ಓಕೆ.
ಮತ್ತು ಚಪಾತಿ, ಚಪಾತಿ ಮನೆಯಿಂದ ಮಾಡ್ಕೊಂಡೇ ಬರೋದು ಸರ್.
ಚಪಾತಿ ಮನೆಯಿಂದ ಮಾಡ್ಕೊಂಬಂದ್ಬಿಟ್ಟಿರ್ತಾರೆ. ಓಕೆ, ಸೂಪರ್.
ಚಪಾತಿ ಎಲ್ಲ ಚಪಾತಿನೇ.
ಓಕೆ,
ನಾವು ಕೂಡ ಇದೇನೆ 3 ಟೈಮ್ ಊಟ ಮಾಡೋದು, ನಾವು ಇದೇ ಮಾಡೋದು ಸರ್.
ಹಾಂ, ಓಕೆ. ಇನ್ನು ಅದು ಬಿಟ್ಟರೆ ಬಿರಿಯಾನಿ,
ಹಾಂ, ಬಿರಿಯಾನಿ ಸರ್. ಅಂದರೆ ಇವತ್ತೆಲ್ಲ ಕಡಿಮೆ, ನಾವು ಜನಕ್ಕೆ ಹೇಳಿದ ಮೇಲೆ ಮಾಡಲೇಬೇಕು.
ಅದು ನಿಜ,
ಬಿರಿಯಾನಿ ಸರ್ ಇನ್ನೂ ಹೊಗೆ ಹೋಗ್ತಾ ಇದೆ, ಬಿಸಿ ಬಿಸಿ ಇರುತ್ತೆ ಸರ್.
ಎಲ್ಲ ಬಿಸಿ ಬಿಸಿ ಇರುತ್ತೆ. ಸೂಪರ್.
ನಮ್ಮದು ಏನಿಂದ್ರೆ ಸರ್, ಒಂದು 70ರಿಂದ 100 ಜನದ ಊಟ, ತುಂಬ ಜಾಸ್ತಿ ಇನ್ನೂ ಮೂವಿಂಗ್ ಇಲ್ಲ.
ಹ್ಞೂ, ಓಕೆ
ನಾವಿಲ್ಲಿ 3 ತಿಂಗಳಾಯಿತು, ಜನಕ್ಕೆ ಈಗ ಟೇಸ್ಟ್ ಇಷ್ಟ ಆಗಿ ಬರ್ತಾ ಇದ್ದಾರೆ.
ಓಕೆ,
ಮತ್ತು ನಾವು ಎಷ್ಟು ಬೇಕೋ ಅಷ್ಟೇ ಮಾಡ್ಕೊ ಬರ್ತೀವಿ ಸರ್. 5-5 kg 10 kg ತುಂಬ ಮಾಡೋರು ಇದ್ದಾರೆ.
ಹಾಂ,
ಅಷ್ಟು ಇನ್ನೂ ನಾವು ಬೆಳೆದಿಲ್ಲಲ್ಲ, ನಮ್ಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ತೀವಿ. ಅಷ್ಟು ವ್ಯಾಪಾರ ನಮ್ಗೆ ಕರೆಕ್ಟ್ ಆಗುತ್ತೆ, ಕ್ಲೀನ್ ಖಾಲಿ ಮಾಡ್ಕೊಂಡು ಹೋಗ್ತೀವಿ.
ಓಕೆ,
ಮತ್ತು ಇವತ್ತು ನಾಳೆ ಯಾವುದು ತರೋಕ್ಕಾಗಲ್ಲ, ಮಿಗೋದು ಇಲ್ಲ ನಮಗೆ
ಏ ಸೂಪರ್. ಓಕೆ, ಹಾಂ, ಓಕೆ. ಮತ್ತೆ ನಾ ಗಾಡಿ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ಇರುತ್ತೆ ಸರ್?
ಸರ್. ನಮ್ಮದು ಟೈಮಿಂಗ್ಸ್ ಬಂದು 12:30ಕ್ಕೆ ಶಾರ್ಪ್ 12:30ಗೆ ಓಪನ್ ಮಾಡೇ ಮಾಡ್ತೀವಿ.
ಹಾಂ, 4:30.
12:30ರಿಂದ 4:30 ಸರ್.
ಮತ್ತೆ ನಾವು ಹೋಟೆಲ್ ಚರಿತ್ರೆಗೆ ಬರಬೇಕು ಅಂದರೆ ಯಾವ ಏರಿಯಾ ಮತ್ತು ನಿಯರ್ ಬೈ ಲೊಕೇಶನ್ ಏನಿದೆ?
ಹಾಂ ಸರ್. ಸರ್, ಇದು Magadi ಮೇನ್ ರೋಡಲ್ಲಿ ಲೊಕೇಟ್ ಆಗಿರೋದು.
ಹಾಂ,
Magadi ಮೇನ್ ರೋಡಲ್ಲಿ ಇದು near Janapriya apartment bus stop, Janapriya bus stop ಅಂತ ನಿಯರ್ ಇಲ್ಲೇ ಆದೀಶ್ವರ್ ಶೋರೂಮ್ ಇದೆ.
ಹ್ಞೂ ಹ್ಞೂ ಹ್ಞೂ
ವಾಕಬಲ್ ಡಿಸ್ಟೆನ್ಸ್ ಬಸ್ ಸ್ಟಾಪಿಂದ ಗೊತ್ತಾಗ್ಬಿಡುತ್ತೆ ಸರ್ ಇಲ್ಲಿ.
ಹ್ಞೂ ಓಕೆ. ಸುಂಕದಕಟ್ಟೆ ಆಗಿದ ತಕ್ಷಣ ಜನಪ್ರಿಯ ಅಪಾರ್ಟ್ಮೆಂಟ್.
ನೆಕ್ಸ್ಟ್ ಸ್ಟಾಪ್.
ಯಾಕೆಂದ್ರೆ ಜನಪ್ರಿಯ ಅಪಾರ್ಟ್ಮೆಂಟ್ ಅಂದರೆ ಅಲ್ಲೊಂದಿದೆ ಮುಂದೆ ಕಡಬ್ಗೆರೆ ಹತ್ರ.
ಹೌದು ಸರ್. ಹಾಂ ಸರ್, ಅದಲ್ಲ ಸರ್. ಹಾಂ ಹಾಂ ಇಲ್ಲ ಸರ್, ಇದು ಬಂದು ಲೊಕೇಟ್ ಆಗಿರೋದು sir Sunkadakatte next stop, Janapriya bus stop.
ಹಾಂ, okay, next stop.
ಹೌದು sir.
ಹಾಂ, okay, thank you sir, thank you so much, thank you.
Okay okay.
ಒಂದು ರೈಸ್ ಅಂದರೆ ಇಷ್ಟು ಬರುತ್ತೆ?
ಹೌದು ಸರ್, ಒಂದು ರೈಸ್ ಇಷ್ಟು ಬರುತ್ತೆ.
ಓಹೋ,
ಮೊಟ್ಟೆ ಬಿಡಿಸ್ಕೊಡ್ತೀನಿ.
ಸಾಕು.
ಸಾಕು, ಸೂಪರ್. ಸೊ ಹೋಟೆಲ್ ಚರಿತ್ರೆನಲ್ಲಿ ಅದ್ಭುತವಾಗಿರೋಂಥ ಒಂದೊಳ್ಳೆ nonveg ಊಟ ಸಿಗುತ್ತಂತೆ. ಅದರಲ್ಲೂ ಶೆಟ್ರು ಶೈಲಿ ಅಂತ ಹೇಳ್ತಿದ್ರು. ಶೆಟ್ರು ಶೈಲಿ ಅಂತ ಬಂದಾಗ ಸ್ವಲ್ಪ ಸಾಂಬಾರ್ ಟೈಪ್ ಏನು ಬರಲ್ವಂತೆ, ಗೊಜ್ಜು ಟೈಪ್ ಮಾಡ್ತಾರಂತೆ. ಸೊ ಎಲ್ಲ ಶೆಟ್ರು ಶೈಲಿ ಐಟಮ್ಗಳು ಸಿಗುತ್ತಂತೆ. ಸೊ ತುಂಬ ಚೆನ್ನಾಗಿರೋಂಥ ಒಂದೊಳ್ಳೆ nonveg ಊಟ ಮಧ್ಯಾಹ್ನದ ಹೊತ್ತು ಸಿಗುತ್ತೆ, ಅದರಲ್ಲೂ ಬಿಸಿ ಬಿಸಿ ಸಿಗುತ್ತೆ. ಮತ್ತು ಇನ್ನೊಂದು ನನಗೆ ಬಹಳನೇ ಇಷ್ಟ ಆಗಿದ್ದೇನು ಅಂದರೆ, ಹೈಜೀನ್ ಮೇಂಟೈನ್ ಮಾಡಿದ್ದಾರೆ. ಸ್ಟ್ರೀಟ್ food ಆದರೂ ಸಹ ಹೈಜೀನ್ ಮೇಂಟೈನ್ ಮಾಡಿದಾರಲ್ಲ, ನನಗೆ ಅದು ಬಹಳನೇ ಖುಷಿ ಆಯಿತು. ಎಷ್ಟೋ ಕಡೆ ಹೈಜೀನ್ ಮೇಂಟೈನ್ ಮಾಡಲ್ಲ ಸ್ಟ್ರೀಟ್ ಫುಡ್ಡು ಅಂತ ಕಂಪ್ಲೇಂಟ್ಸು, ಬಟ್ ಸ್ಟ್ರೀಟ್ food ಆದರೂ ಸಹ ಹೈಜೀನ್ ಮೇಂಟೈನ್ ಮಾಡಿದ್ದಾರೆ. ಬಾಕ್ಸ್ನೆಲ್ಲ ನೀಟಾಗಿ ಕ್ಲೋಸ್ ಮಾಡಿ ಇಟ್ಟಿದ್ದಾರೆ. ಸೊ ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ಬಿಡ್ತೀನಿ. ಬಿಳಿ ಅನ್ನ, ಅದಕ್ಕೆ ಕೋಳಿ ಸಾರು, ಮತ್ತು ಬೋಟಿ ಕೊಟ್ಟಿದ್ದಾರೆ, ತಲೆ ಮಾಂಸ ಹಾಗೂ ಪೆಪ್ಪರ್ ಚಿಕನ್ ತೊಗೊಂಡಿದ್ದೀನಿ. ಇನ್ನೂ ಸುಮಾರು ಐಟಮ್ ಇದೆ, ಲಿವರ್ ಆಗಿರ್ಬೋದು, ಚಪಾತಿ, ಮುದ್ದೆ ಎಲ್ಲ ಸಿಗುತ್ತೆ. ಬಟ್ ನಾನು ತೊಗೊಂಡಿರೋದು ಇಷ್ಟ ಐಟಮ್ ಮಾತ್ರನೇ, ಕೆಲವೊಂದನ್ನು ಮಾತ್ರ ನಾನು ತೊಗೊಂಡಿದ್ದೀನಿ, ಜಾಸ್ತಿ ಐಟಮ್ ತೊಗೊಳಲ್ಲ ಅಂತ ನಿಮಗೂ ಚೆನ್ನಾಗಿ ಗೊತ್ತು. ಸೊ ಕೆಲವೊಂದು ಐಟಮ್ ಮಾತ್ರನೇ. ಸೊ ಒಂದು ಕಡೆಯಿಂದ ಶುರು ಮಾಡ್ಬಿಡೋಣ. ಫಸ್ಟು ಮೊದಲನೇದಾಗಿ ನನ್ನ ಫೇವ್ರೇಟು ಬೋಟಿ. ಬೋಟಿ ತೊಗೊಂಬಿಡೋಣ. ಬೋಟಿ ಕಾಳು ಹಾಕಿ ಮಾಡ್ತಾರೆ, ಕಡಲೆಕಾಳು ಹಾಕಿ ಮಾಡಿ ಶೆಟ್ರ ಶೈಲಿ ಮಾಡ್ತಾರಂತೆ. ತೊಗೊಂಬಿಡೋಣ. ಘಮ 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 ಅಂತ ಇದೆ nonveg. ಒಂದೊಳ್ಳೆ ಖಾರ ಸಿಗುತ್ತೆ, ಒಂದೊಳ್ಳೆ ಮಸಾಲೆ ಸಿಗುತ್ತೆ. ಮತ್ತಿನ್ನ ಕಡಲೆಕಾಳು ನಾನು ಇದೀನಿ ಅಂತ ತೋರಿಸ್ಕೊಳುತ್ತೆ. ಟೇಸ್ಟ್ ಅಂತೂ ಬೆಂಕಿ, ಮಸಾಲೆ ಟೇಸ್ಟ್ ಅಂತೂ ಸಕ್ಕತ್ತಾಗಿದೆ. ಈ ವೆದರ್ಗೂ ಈ ಖಾರಕ್ಕೂ ಬಿಸಿ ಬಿಸಿಯಾಗಿರೋದಕ್ಕೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತದೆ. ಚೆನ್ನಾಗಿದೆ. ಆ ಬೋಟಿ ಕ್ವಾಲಿಟಿ ಚೆನ್ನಾಗಿದೆ. ಮತ್ತೆ ಹೇಳ್ತಿದ್ರು ನೀಟ್ ಅಂಡ್ ಕ್ಲೀನಾಗಿ ಮಾಡ್ತೀವಿ ಮನೆ ಆದ್ರೂ, ಮನೇಲಿ ಮಾಡೋದ್ರಿಂದ ಮತ್ತೆ ಜನಕ್ಕೆ ನಾವು ನೀಟಾಗಿ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ನೀಟ್ ಅಂಡ್ ಕ್ಲೀನಾಗಿ ಮಾಡ್ತೀವಿ ಅಂತ ಹೇಳ್ತಿದ್ರು. ಬೋಟಿ ಅಂತೂ ಬೆಂಕಿ. ಇನ್ನು ನಂತರದಲ್ಲಿ ನನ್ನ ಗಮನ ತಲೆ ಮಾಂಸ. ಆಹಾ, ತಲೆ ಮಾಂಸ ಮಾತ್ರ ಕ್ಲಾಸಾಗಿ ಐತೆ. ಒಂದೊಳ್ಳೆ ಟೇಸ್ಟು, ತಲೆ ಮಾಂಸ ಟೇಸ್ಟು ಬೇರೆ ಥರನಾಗೆ ಬರುತ್ತೆ. ಮತ್ತಿನ್ನ ಚೆನ್ನಾಗಿ ಬೆಂದಿದೆ ತಲೆ ಮಾಂಸ. ಎಷ್ಟೋ ಕಡೆ ನಮಗೆ ಕಂಪ್ಲೇಂಟು ಅಂದರೆ ಲೈಕ್ ಬೆಂದಿರಲ್ಲ ತಲೆ ಮಾಂಸ. ಬೇಯಿಸೋದು ಅಷ್ಟು ಸುಲಭ ಅಲ್ಲ, ಸಕ್ಕತ್ತಾಗಿ ಬೇಯಿಸ್ಬೇಕು, ಜಾಸ್ತಿ ಬೇಯಿಸ್ಬೇಕು. ತಲೆ ಮಾಂಸ ಚೆನ್ನಾಗಿ ಬೇಯಿಸಿದ್ದಾರೆ, ಒಳ್ಳೆ ಹೂವು ಹೂವು ಇದ್ದಂಗೆ ಐತೆ, ಆ ರೇಂಜಿಗೆ ಬೇಯಿಸಿದ್ದಾರೆ. ತಲೆ ಮಾಂಸ ಮಸ್ಟು ಟ್ರೈ, ಚೆನ್ನಾಗೈತೆ. ಪೆಪ್ಪರ್ ಚಿಕನ್, ಓಹೋ ಚೆನ್ನಾಗಿ ಬೇಯಿಸೋರೆ, ಇದನ್ನು ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಆ ಪೆಪ್ಪರ್ನ ಖಾರ ನೀಟಾಗಿ ಸಿಗುತ್ತೆ, ಮಸ್ತಿದೆ. ಮತ್ತು ಚಿಕನ್ ಕ್ವಾಲಿಟಿ ಸಕ್ಕತ್ತಾಗಿದೆ. ಖಾರ ಜಾಸ್ತಿ ಏನು ಬರಲ್ಲ, ಮೇಜರಾಗಿ ಏನು ಬರಲ್ಲ. ಆ್ಯಕ್ಚುಲಾಗಿ ಬೋಟಿನೇ ಸ್ವಲ್ಪ ನನಗೆ ಖಾರ ಅನಿಸಿದ್ದು. ಪೆಪ್ಪರ್ ಚಿಕನ್ ಆದರೂ ಸಹ ಅಂತ ಮೇಜರ್ ಏನು ಖಾರ ಬರಲ್ಲ, ಚೆನ್ನಾಗಿದೆ. ಚಿಕನ್ ಕ್ವಾಲಿಟಿ ಮಸ್ತಿದೆ. ಮತ್ತಿನ್ನ ಆ ಮೆಣಸಿನ ಖಾರ ಇದೆಯಲ್ಲ, ಅದು ನೀಟಾಗಿ ಸಿಗುತ್ತೆ, ಮಸ್ತಿದೆ. ಇನ್ನು ಬಿಳಿ ಅನ್ನ ಹಾಗೂ ಕೋಳಿ ಸಾರು, ಮೊಟ್ಟೆ ಕೋಳಿನೂ ಸಿಗುತ್ತಂತೆ, ಅದನ್ನು ಕೂಡ ನೀವು ಟ್ರೈ ಮಾಡ್ಬೋದು. ನಾನು ಖಾಲಿ ಚಿಕನ್ ಸಾರು ತೊಗೊಂಡೆ ಬಿಳಿ ಅನ್ನಕ್ಕೆ. ಬಿಳಿ ಅನ್ನದ ಜೊತೆಗೆ ಬಿರಿಯಾನಿ ಸಿಗುತ್ತೆ, ಬಿರಿಯಾನಿ ತೊಗೊಳ್ಳಿಲ್ಲ.
ಬಿಳಿಯನ್ನ ತೊಗೊಂಡೆ. ಸೈಡ್ಸ್ ಎಲ್ಲ ತೊಗೊಂಡ್ರೆ ಬಿರಿಯಾನಿಗಿಂತ ಬಿಳಿ ಅನ್ನನೇ ಚಂದ, ಅದಕ್ಕೋಸ್ಕರ ಬಿಳಿ ಅನ್ನ ತೊಗೊಂಡೆ. ಬಿಳಿ ಅನ್ನ ಹಾಗೂ ಕೋಳಿ ಸಾರು. ಆ ಸಾರಲ್ಲಿ ಒಂದು ಥಿಕ್ನೆಸ್ ಸಿಗುತ್ತೆ, ಗಟ್ಟಿ ಇದೆ ಸಾರು, ಕೋಳಿ ಸಾರು. ಈ ಮಸಾಲೆ, ಈ ಧನಿಯಾ ಗಿನಿಯಾ ಎಲ್ಲ ಸಕ್ಕದಾಗಿ ಬಳಸಿ ಒಂದೊಳ್ಳೆ ಸಾರು ಮಾಡಿಕೊಟ್ಟವ್ರೆ, ಚೆನ್ನಾಗಿದೆ. ಅಪ್ಪಟ ಮನೆ ಶೈಲಿ, ಮನೆ ಊಟ ಅಂತೀವಲ್ಲ, ಸೊ ಹಂಗೆ ಇರೋಂಥದ್ದು. ಓಕೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗುವ. ಈ ಚಳಿ ವೆದರ್ಗೂ ಒಂದೊಳ್ಳೆ nonveg ಊಟಕ್ಕೂ ಹೆಂಗಿರೋದೆ ಒಳ್ಳೆ ಕಾಂಬಿನೇಷನ್ ಅಲ್ಲ. ಚಿಂದಿ ಮಿಸ್ ಮಾಡ್ಬೇಡಿ, ಟ್ರೈ ಮಾಡ್ಬಿಟ್ಟು ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಮರಿಬೇಡಿ, ಆಯ್ತಾ? ಬಾಯ್.